ಇವತ್ತಿನ ಈ ವಿಡಿಯೋದಲ್ಲಿ I C I C I bank ಅಕೌಂಟನ್ನು ನೀವು ಹೇಗೆ ಒಂದು ಬ್ರ್ಯಾಂಚಿಂದ ಇನ್ನೊಂದು ಹೊಸ ಬ್ರ್ಯಾಂಚ್ಗೆ ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕಂದ್ರೆ ಯಾವ ರೀತಿಯಾಗಿ ನೀವು ಆನ್ಲೈನ್ನಲ್ಲಿ ಆ್ಯಪ್ ಮುಖಾಂತರ ನೀವು ಟ್ರಾನ್ಸ್ಫರನ್ನು ಮಾಡ್ಕೋಬೇಕಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಈ ಪ್ರೊಸೀಜರು ಆ್ಯಪ್ನಲ್ಲಿ ಕೂಡ ಮಾಡ್ಬೋದು ಮತ್ತು ನೀವು ನೆಟ್ ಬ್ಯಾಂಕಿಂಗ್ ಮುಖಾಂತರ ಕೂಡ ಮಾಡ್ಬೋದು. ಅಲ್ಲಿ ಮತ್ತು ಇಲ್ಲಿ ಕೂಡ ಸೇಮ್ ಆಪ್ಷನ್ನೇ ಇರುತ್ತೆ, ಯಾವುದೇ ರೀತಿಯಾದ ಚೇಂಜಸ್ ಇರೋದಿಲ್ಲ. ಆದರೆ ಇಲ್ಲಿ ಆ್ಯಪ್ ಇರುತ್ತೆ, ಅಲ್ಲಿ ವೆಬ್ ಇರುತ್ತೆ, ಅಷ್ಟೇ ಡಿಫ್ರೆನ್ಸು. ಮೊದಲನೇದಾಗಿ ನಾವು I C I C I mobile banking ಆ್ಯಪನ್ನು ನಾವು ರಿಜಿಸ್ಟರ್ ಮಾಡ್ಕೋಬೇಕು. ಹೇಗೆ ರಿಜಿಸ್ಟರ್ ಮಾಡ್ಕೊಂತ ವಿಡಿಯೋ ಮಾಡಿದ್ದೇನೆ, ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ನೋಡ್ಬೋದು. ಮೊದಲನೇದಾಗಿ ನಾವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗುತ್ತೆ. ಲಾಗಿನ್ ಮಾಡಿದ ನಂತರ ನೀವು ಕೆಳಗಡೆ ಸರ್ವಿಸಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸರ್ವಿಸಸ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಅಕೌಂಟ್ ಸರ್ವಿಸಸ್ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ನಂತರ ಇಲ್ಲಿ ಕೆಲವೊಂದು ಆಪ್ಷನ್ಗಳು ಬರ್ತವೆ. ಇಲ್ಲಿ ನೋಡ್ಬೋದು, ಇಲ್ಲಿ ಟ್ರಾನ್ಸ್ಫರ್ your accounts ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿದ ನಂತರ ನಿಮ್ಮ ಮೇಲೆ ಅಕೌಂಟ್ಗಳು ಶೋ ಆಗ್ತವೆ. ನಿಮ್ಮದು ಒಂದಕ್ಕಿಂತ ಹೆಚ್ಚು ಅಕೌಂಟ್ ಏನಾದರೂ ಕರೆಂಟ್ ಅಕೌಂಟು ಮತ್ತು ಸೇವಿಂಗ್ ಅಕೌಂಟು, ಸ್ಯಾಲ್ರಿ ಅಕೌಂಟ್, ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಕೌಂಟ್ಸ್ ಇದ್ದರೆ ಎಲ್ಲವನ್ನು ಶೋ ಆಗುತ್ತೆ. ಯಾವುದಾದ್ರೂ ನಿಮಗೆ ಯಾವುದು ಟ್ರಾನ್ಸ್ಫರ್ ಮಾಡಬೇಕಲ್ಲ ಅದನ್ನು ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಉಳಿದ ಅಕೌಂಟ್ಗಳನ್ನು ಕೂಡ ನಿಮ್ಮ ಯಾವುದೇ ನಿಮಗೆ ಯಾವುದೇ ರೀತಿ ಬ್ರ್ಯಾಂಚ್ ಬೇಕಲ್ಲ ಅದನ್ನು ಕೂಡ ಇಟ್ಕೋಬೋದು. ನಂದು ಇರೋದು ಒಂದೇ ಅಕೌಂಟು, ಸೇವಿಂಗ್ ಅಕೌಂಟು, ಅದೊಂದೇ ಸೆಲೆಕ್ಟ್ ಇರುತ್ತೆ. ಮತ್ತು ಇದು ಹ್ಯಾಸ್ ಪರ್ ಅವರ್ ರೆಕಾರ್ಡ್ಸ್ ಅಂದರೆ ನಿಮ್ಮದು ಯಾವುದು ಈಗ ಪ್ರೆಸೆಂಟ್ ಬ್ರ್ಯಾಂಚ್ ಇರುತ್ತಲ್ಲ ಅದರ ಅಡ್ರೆಸ್ ಕಾಣ್ತಾ ಇರುತ್ತೆ. ನಾನು ಸೆಕ್ಯೂರಿಟಿ ಪರ್ಪಸ್ ಹೈಡ್ ಮಾಡಿದ್ದೀನಿ. ಅದಾದ ನಂತರ ಇಲ್ಲಿ ಕೆಳಗಡೆ ನೀವು ಅದನ್ನು ನೋಡಿಕೊಂಡು ಎಸ್ ಅಂತ ಕೆಲವು ಮಾಡ್ಕೋ. ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ಅಂದರೆ ಒಂದು ನೋಟ್ ಇದ್ದಾವೆ. ಏನಂದರೆ ಯಾವ ರೀತಿಯಾದ ನೀವು ಅಕೌಂಟ್ಸ್ಗಳು ನಿಮಗಲ್ಲಿ ಮ್ಯಾಪ್ ಇದಾವಲ್ಲ, ನಾನು ಹೇಳಿದ್ನಲ್ಲ ಸೇವಿಂಗ್ ಅಕೌಂಟು, ಕರೆಂಟ್ ಅಕೌಂಟು, ಅದನ್ನು ನೀವು ಒಂದರ ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇಲ್ಲಾಂದರೆ ನೀವು ಮತ್ತೆ ಬೇರೆ ಅಕೌಂಟನ್ನು ಟ್ರಾನ್ಸ್ಫರ್ ಮಾಡ್ಕೊಂಡು ಇನ್ನೊಮ್ಮೆ ನೀವು ಇದೇ ರೀತಿಯಾದ ಪ್ರೊಸೀಜರ್ ಮಾಡಲೇಬೇಕು. ಎಲ್ಲ ಅಕೌಂಟ್ ಒಮ್ಮೆ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಮತ್ತು ಇನ್ನೊಂದು ಏನಂದರೆ ನೀವು ಟ್ವೆಂಟಿ ಫೋರ್ ಅವರ್ಸ್ ಒಳಗಾಗಿ ಯಾವುದೇ ರೀತಿಯಾದ ಒಂದು ಫೈನಾನ್ಷಿಯಲ್ ಆಗಿರ್ಬೋದು ಮತ್ತು ನಾನ್ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನನ್ನು ನೀವೇನಾದರೂ I C I C I ನಿಮ್ಮ ಯಾವ ಅಕೌಂಟನ್ನು ನೀವು ಟ್ರಾನ್ಸ್ಫರ್ ಮಾಡ್ಕೋಬೇಕಂತನಲ್ಲ, ಅದಾಗಿದ್ದರೆ ನೀವು ಟ್ರಾನ್ಸ್ಫರ್ ಮಾಡೋಕ್ಕೆ ಆಗೋದಿಲ್ಲ. ಟ್ವೆಂಟಿ ಫೋರ್ ಅವರ್ಸ್ ನೀವು ಯಾವುದೇ ರೀತಿಯಾದ ಟ್ರಾನ್ಸಾಕ್ಷನ್ ಮಾಡೋ ಹಾಗೇ ಇಲ್ಲ. ಅದಾದ ನಂತರ ನೀವು ಅಕೌಂಟನ್ನು ನೀವು ಸಕ್ಸಸ್ಫುಲ್ಲಾಗಿ ನ್ಯೂ ಬ್ರ್ಯಾಂಚ್ಗೆ ಟ್ರಾನ್ಸ್ಫರ್ ಮಾಡ್ಕೋಬೋದು. ಇಲ್ಲಿ ಇದಾದ ನಂತರ ಏನಾಗುತ್ತೆ, ಇಲ್ಲಿ ಎಲ್ಲವನ್ನು ನೋಡಿಕೊಂಡು ಇಲ್ಲಿ ಎಸ್ ಮೇಲೆ ಕ್ಲಿಕ್ ಮಾಡಿ. ಎಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಏನಾಗುತ್ತೆ, ನಿಮ್ಮ ಅಕೌಂಟ್ ನಂಬರ್ ಶೋ ಆಗುತ್ತೆ, ಕಸ್ಟಮರ್ I D show ಆಗುತ್ತೆ. ನೀವೇನು ಮಾಡೋಕ್ಕಾಗುತ್ತೆ, ಇಲ್ಲಿ mobile number, email I D ಎಲ್ಲವೂ ನಿಮ್ಮ ಅಕೌಂಟ್ನಲ್ಲಿದ್ದ ಡೀಟೇಲ್ಸ್ ತಾನಾಗೆ ಫಿಲ್ ಆಗಿರುತ್ತೆ. ನೀವು ಇಲ್ಲಿ ನ್ಯೂ ಬ್ರ್ಯಾಂಚಿನ ಒಂದು ಸ್ಟೇಟ್, ಸಿಟಿಯನ್ನು ಎಂಟರ್ ಮಾಡಿದ ನಂತರ ಆ ಸ್ಟೇಟು ಮತ್ತು ಸಿಟಿಯಲ್ಲಿ ನೀವು ಸೆಲೆಕ್ಟ್ ಮಾಡಿದಲ್ಲಿ ಒಂದು ಬ್ರ್ಯಾಂಚ್ಗಳು ಕೇಳುತ್ತೆ, ಸೆಲೆಕ್ಟ್ ಮಾಡೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು. ನಾನು ಎಂಟರ್ ಮಾಡೋ ಸಿಟಿಯಲ್ಲಿ ಇಲ್ಲಿ ಮೂರು ಬ್ರ್ಯಾಂಚ್ಗಳು ಬರ್ತವೆ. ನಾನು ಇಲ್ಲಿ ಸೆಲೆಕ್ಟ್ ಮಾಡಿರ್ತೇನೆ ಅದನ್ನು, ನನಗೆ ಯಾವುದು ಬೇಕು, ನಿಮಗೆ ಯಾವುದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೋಬೋದು ನೀವು. ಎಲ್ಲವನ್ನು ಎಂಟರ್ ಮಾಡಿದ ನಂತರ ಇಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ನಂತರ ನೀವು ಯಾವ್ಯಾವ ಬ್ರ್ಯಾಂಚ್ಗೆ ನೀವು ರಿಕ್ವೆಸ್ಟನ್ನು ಕೊಡಬೇಕಾಗಿರ್ತಲ್ವ, ಆ ಬ್ರ್ಯಾಂಚಿನ ಎಲ್ಲ ಡೀಟೇಲ್ಸು, ನ್ಯೂ ಬ್ರ್ಯಾಂಚಿನ ಡೀಟೇಲ್ಸ್ ಎಲ್ಲವೂ ಬಂದಿರುತ್ತೆ. ಅದಾದ ನಂತರ ಎಲ್ಲ ಕನ್ಫರ್ಮ್ ಮಾಡಿಕೊಂಡು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಬೇಕು.
ಅದಾದ ನಂತರ ಯಾವ ರೀತಿ ನೀವು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ್ರು ಅದಾದ ನಂತರ ನಿಮಗೊಂದು ರೆಸಿಪ್ಟ್ ಬರುತ್ತೆ. ಸಕ್ಸಸ್ಫುಲ್ your account, ನಿಮ್ಮ ಫುಲ್ ಅಕೌಂಟ್ ನಂಬರ್ ಇರುತ್ತೆ, ಹ್ಯಾಸ್ ಬೀನ್ ಸಸ್ ಟ್ರಾನ್ಸ್ಫರ್ಡ್ ಫ್ರಮ್ ಹಳೆ ಬ್ರ್ಯಾಂಚಿಂದ ಮತ್ತು ನ್ಯೂ ಬ್ರ್ಯಾಂಚಿನ ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಬಂದೇ ಬರುತ್ತೆ. ಇದು ಕೇವಲ ಒಂದು ಇಪ್ಪತ್ನಾಲ್ಕು ಗಂಟೆಯಿಂದ ನಲವತ್ತೆಂಟು ಗಂಟೆ ಒಳಗಾಗಿ ಇದು ಸಕ್ಸಸ್ಫುಲ್ಲಾಗಿ ಟ್ರಾನ್ಸ್ಫರ್ ಆಗುತ್ತೆ. ಕನ್ಫರ್ಮೇಷನ್ ಮೇಲು ಮೆಸೇಜ್ ಕೂಡ ಬರುತ್ತೆ. ಮತ್ತು ನೀವೇನು ಮಾಡ್ಬೋದು, ಹತ್ತಿರದ I C I C I ಬ್ಯಾಂಕಿಗೆ ಹೋಗಿ ನೀವು ಅದನ್ನು ಚೆಕ್ ಕೂಡ ಮಾಡ್ಬೋದು. ನಿಮ್ಮ ಹೋಮ್ ಬ್ರ್ಯಾಂಚು ಹೊಸದಾಗಿರುತ್ತಲ್ಲ, ಅಲ್ಲಿ ನೀವು ಎಲ್ಲ ಥರದ ಟ್ರಾನ್ಸಾಕ್ಷನ್ಗಳನ್ನು ಫುಲ್ಲಾಗಿ ಆಕ್ಸೆಸ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವಿಡಿಯೋಸ್ಗಳಿಗಾಗಿ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೋಬೋದು. ನಿಮಗೆ ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ಅಥವಾ ನಮ್ಮ ಎಲ್ಲ ಸೋಷಿಯಲ್ ಮೀಡಿಯಾ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನೀವು ಕೂಡ ಕ್ವೆರೀಸನ್ನು ಕೇಳ್ಬೋದು. I C I C I ಬ್ಯಾಂಕಿನ ರಿಲೇಟೆಡ್ ಎಲ್ಲ ರೀತಿಯಾದ ವಿಡಿಯೋಗಳನ್ನು ನಾನು ಪ್ಲೇಲಿಸ್ಟನ್ನು ಮಾಡಿರ್ತೇನೆ, ಆ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ, ಅಲ್ಲಿಂದ ಕೂಡ ನೀವು ಯೂಸ್ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.